ಏ ಗುಮ್ಮಿ ಗುಮ್ಮಿ ಹೊರಕ್ ಬರ್ತೀಯ ಇಲ್ಲ ಅಂದ್ರೆ ತಗೊಂಡ್ ಚುಚ್ಚು ಬಿಡ್ಲಾ? ನನ್ಗೇನಿಲ್ಲ ನೋಡು, ಮಂತ್ರದಂಡ ಕಿತ್ಕೊಂಡ್ ಬಂದಿನಿ. ಬಿಡು ಸ್ವಾಮಿ ಹತ್ರ ನಾನು ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಬಾಬಾ.
ನಾನು ದೆವ್ವನೇ ಮನೆ ಕಲ್ಸ್ತೋಳಲ್ಲ. ಆ ನನ್ನ ಇದು ಮಾಡ್ತೀಯೇನೋ, ನಾನು ಸುಮ್ಮನಿರಕ್ಕಿಲ್ಲ ನೋಡು ನಿನ್ನ. ಹ್ಞೂ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ ನೋಡು, ನಿನ್ಗೆ ಏನು ಮಾಡ್ತೀನಿ ಗೊತ್ತಾ?
ಏನೇ ಮಾಡ್ತಿ ಏನ್ ಮಾಡ್ತಿ? ಈ ಮಂತ್ರದಂಡದಿಂದ ನೀನ್ ಕಾಣ್ತಾ ಇರೋ ತರ ಮಾಡಿದ್ ಇವಾಗ ನೀನ್ ಪೂರ್ತಿಯಾಗಿ ಶಾಶ್ವತವಾಗಿ ಕಾಣ್ಬಾರ್ದು, ಹಂಗ ಭಸ್ಮ ಮಾಡ್ಬಿಡ್ತೇನೆ. ಮಾಡ್ಲಾ ಮಾಡ್ಲಾ ಮಾಡ್ಲಾ?
ಅಯ್ಯಯ್ಯೋ, ನನ್ನ ಮುಂದೆ ಬಸವ ಮಾಡ್ತಾಳ. ಈಕೆ ಕೈಯಾಗಿರೋದು ಬೋರ್ಡು ಸ್ವಾಮಿ ಹತ್ರ ಇದ್ದಿದ್ದು ಮಂತ್ರದಂಡನ ಹಾಕಿದ ಆತನ್ ಕಿತ್ಕೊಂಡ್ ಬಂದಾಳ. ಬೇಡಪ್ಪ ಬೇಡ, ಏನು ಕೆಲಸ ಹೇಳ್ತಾಳ ಅದನ್ನ ಮಾಡಿಬಿಡೋಣ. ಹ್ಞೂ ಮಾಡಿ ಇವತ್ತು ನಾನು ಇವಳು ಕೈಯಿಂದ ಮುಕ್ತಿ ಕೊಡ್ಬೇಕು, ಮುಕ್ತಿ ಮುಕ್ತಿ.
ಬಂದು ಆ ಎಂಡೆ ಎತ್ತಾಕ್ತೀಯಾ, ಕಸ ತಂದ ಕಸ ಎತ್ತಾಕ್ತೀಯಾ, ಇಲ್ಲಾಂದ್ರ ಸಗಣಿನ, ಇಲ್ಲ ನಿನ್ನ ಮಕ್ಬಿಡಿಲ್ಲ ಸಗಣಿ ತೆಗೆದು.
ಮನುಷ್ಯರಿಗೂ ನನಗೂ ವ್ಯಾಲ್ಯೂ ಇಲ್ವಾ? ನಾನು ದೆವ್ವ ಕಡೆ ನಂಗೆ ಮರ್ಯಾದೆ ಕೊಡೆ, ನಂಗೆ ಮರ್ಯಾದೆ ಕೊಡೆ, ನನ್ನ ಕಲಿಬೇಡ ಕಡೆ ಹಿಂಗೆ, ನನ್ನ ಮರ್ಯಾದೆ ಕಲಿಬೇಡ ಕಡೆ.
ಅದೇನೋ ಅಂತಾರಲ್ಲ, ಸತ್ಯ ಮ್ಯಾಗ ಪ್ರೇತಾತ್ಮ ಆಗಿ ಸುತ್ತಿರೋ ನಿನ್ಗೆ ವ್ಯಾಲ್ಯೂ ಕೊಡ್ಬೇಕಾ? ಹಾ, ನಾರ್ಮಲ್ಸ್ರು ಬುದ್ಧಿ ಬುದ್ಧಿ ಇರೋರು, ತಲೆಯಾಗ ಬುದ್ಧಿ ಇರುತ್ತೆ ನಮ್ಗ. ನೀವೆಲ್ಲ ಕಳ್ಕೊಂಡು ಲದ್ದಿ ಮಾಡ್ಕೊಂಡು ಹೋಗಿರ್ತೀರಿ. ಹಾ, ನಮ್ ಮುಂದೆ ನೀವು ಯಾವತ್ತಿದ್ರೆ ಕೀಳ ತಿಳ್ಕೊಂಬಿಡು ನಡಿ. ಹಾ, ಇಲ್ಲ ಅಂದ್ರೆ ನೋಡು ಬರೀ ಇದು ಏನು ಎಂಡೆ ತಕ್ಕಸೋದಲ್ದೆ ಎಂಡೆ ಬೆರಣೆಯಿಂದ ತಟ್ಟಿಸ್ತೀನಿ ನಿನ್ ಕೈಯಾಗ ಇವತ್ತು.
ಮಾಡ್ತೀನಿ ಮಾಡ್ತೀನಿ, ಆ ಮಂತ್ರದಂಡ ನಿನ್ನ ಕೈಯಲ್ಲ ಐತಲ್ಲ ಅದಕ್ಕಾರ ಮಾಡ್ತೀನಿ ಮಾಡ್ತೀನಿ.
ಸರಿ ನಡಿ, ಪಟಾಪಟ್ನ ಪುಟ್ಟಿ ತಂದೆ ತಗೋ, ಎತ್ತಾಕ ಎತ್ತಾಕಿಲ್ಲ ಅಂದ್ರೆ ನೋಡು ನಿನ್ನ ಭಸ್ಮ ಭಸ್ಮ ಮಾಡ್ಬಿಡ್ತೀನಿ. ಎತ್ತಕ್.
ಇದು ಯಾರು ಬರೆದ ಕಥೆಯೋ, ಈ ಸಗಣಯ್ಯ ತಾಕ ಬಂದ ನನಗೆ ಕತ್ವೆತೆಯೋ, ನಾನೇನು ಹೇಳಲಾರೆ, ದೆವ್ವಕ್ಕೂ ಮರ್ಯಾದೆ ಕೊಡುತ್ತಿಲ್ಲ. ಇದು ಯಾರು ಬರೆದ ಕಥೆಯೋ, ಈ ದೇವರಾಣಿ ಬಂದ ವ್ಯಥೆಯೋ.
ಇದು ಅವನು ಬುರುಡೆ ಸ್ವಾಮಿ ಇದು ಮಂತ್ರದಂಡ ಅಲ್ಲ, ನಾನು ನಾನು ಕುಲ್ಮಿಯವ್ರ ಹತ್ರ ಹೋಗಿ ಮಾಡಿಸ್ಕೊಂಡ್ ಬಂದಿರೋದು. ಕುಲ್ಮೆ ಮಾಡ್ತಾರಲ್ಲ, ಕಬ್ಬಣ ಬರ್ತಾರಲ್ಲ, ಅವ್ರ ಹೋಗಿ ಮಾಡ್ಸ್ಕೊಂಡ್ ಬಂದಿರೋದು. ಈ ಪೆಂಗ್ಮುಂಟತ್ತು ಗೊತ್ತೇ ಆಗಿಲ್ಲ. ಈಕೆ ಕೈಯಾಗ ಇವತ್ತೆಲ್ಲ ಬಗ್ಸಿ ಎದ್ದೇಳ್ಸಿ ಎಲ್ಲ ಕೆಲಸ ಮಾಡಿಸ್ತೀನಿ ಈಕೆ ಕೈಯಾಗ. ನನಂಗ್ ಮಾಡ್ಸೋಳೆ ಎಲ್ಲ. ಹಾ, ನನ್ನ ನೈ ಅನ್ಸೋಳೆ. ಹಾ, ಮಲ್ಕೊಂಡಿರೋಳು, ಜ್ವರ ಬಂದ್ರಳು ನಾಟಕ ಮಾಡೋಳೆ ಇವತ್ತೈತಿ ಈಕೀಗ.
ಇದೇನೇ ಲಕ್ಷ್ಮಿ, ಇದು ಇವನ್ ತವಿತ್ತಲ್ಲ ಮಂತ್ರದಂಡ, ಇದು ಬೋರ್ಡೆ ಸ್ವಾಮಿ ತಗೋ, ನೀನು ಇಸ್ಕೊಂಬಂದ್ಬಿಟ್ಟಿ. ನೀನು ಕೊಟ್ಟೆ ಅವಯ್ಯ, ಅವನು ಯಾರಿಗೂ ಕೊಡಕ್ಕಿಲ್ವಲ್ಲ ಮೀ, ನಿನ್ಗೆ ಒಮ್ಮೆ ಕೊಟ್ಟ.
ಹಾ, ಕಾಣಿಸ್ತೈತಿ ತಾನೇ ಅದೇ ಅಂತೇಳಿ ಕಣ್ಮ್ಯಾಗ ತುಮ್ ಸುಮ್ನೆ ತಪ್ಪಗಿರ್ಬೇಕು. ಹಾ, ನಾಟಕ ಮಾಡಬಾರ್ದು ಹಿಂಗೆಲ್ಲ, ಸುಮ್ನೆ ನಿಂತ ಗಪ್ ಚುಪ್. ಆಕಿ ಎಂಡೆ ತಕ್ತಾಳ, ಆಕಿ ಕೈಯಾಗ ಎಣ್ಣೆ ತಕ್ಕಿಸ್ಬೇಕು, ಇನ್ನ ತಿಪ್ಪೆ ತಗೊಂಡೋಗಿ ಸುರ್ಸಿಸ್ಬೇಕು. ಹಾ, ಕೆಲಸ ಮಾಡ್ಲಿ ಬಗ್ಗಿ ಮುಚ್ಚು ಬಾಯ್.
ಇದು ಯಾರು ಬರೆದ ಕಥೆಯೋ, ಸಗಣಿಯ ತಾಕಕ ನನಗೆ ಬಂದ ವ್ಯಥೆಯೋ, ನಾನು ಯಾಕೆ ಮಂತ್ರದಂಡ ಕೇಳಿದೆ, ಅವನತ್ರ ಯಾಕೆ ಶಾಪ ತಕೊಂಡೆ. ಇದು ಯಾರು ಬರೆದ ಕಥೆಯೋ, ನನಗೆ ನಾನೇ ಬರ್ಸ್ಕೊಂಡ ವ್ಯಥೆಯೋ. ಏ ನೋಡ್ಬಾರೆ, ಕೆ ಪಿಂಕ್ ಕಲರ್ ಸೀರೆ ಒಳೆ, ಆಲೂಗಡ್ಡೆ ಮುಖದೋಳೆ, ನಾನೇ ತಕ್ಕಿನಿ ಎಂಡೆ ಎಲ್ಲನೂ ನೋಡು, ನನ್ನ ಕೈಯಾಗ ಎಂಡೆ ತಕ್ಸಿ ಅಲ್ಲ ನೀನು, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಈ ಸೇಡ್ ಸೇಡ್ ತೀರ್ಸ್ಕೊಂತೀನಿ, ಜಿದ್ದ ಈಗ ಜಿದ್ದ ಜಿದ್ದಿ ಯುದ್ಧ. ಆ ದಂಡ ನಿನ್ ಕೈಯಿಂದ ಅಲ್ಲಿ ನೋಡೋಣ ನಾನು ನಿನ್ನ ಬಾ.
ಏನಂದಿ ನೀನು? ಆಲೂಗಡ್ಡೆ ಮುಕ್ತಾಳಂದಿ? ನೀನ್ ಭಸ್ಮ ಹೋಗ್ಬಿಡ್ತೀನಿ, ಇವಾಗ್ಲೇ ಭಸ್ಮ ಹೋಗ್ಬಿಡ್ತೀನಿ. ಓಂ ಬಾಂ ಬೂಮ್.
ನಿನ್ ಕಾಲಕ್ಕೆ ಅಡ್ಡಡ್ಡ ನಮಸ್ಕಾರ ಮಾಡ್ಬಿಡ್ತೀನಿ, ಬಿದ್ದು ಬಿಡ್ತೀನಿ. ನನಗೆ ಮಾತ್ರ ಇಂತ ನಾವು ಕೊಡ್ಬೇಡ, ನನಗೆ ಮಾತ್ರ ಕೊಡ್ಬೇಡ, ನಿನ್ನ ಅಮ್ಮಯ್ಯ ಅಂತೀನಿ, ಬಿಟ್ಟು ಬಿಡು ನನ್ನ, ಬಿಟ್ಟು ಬಿಡು ನನ್ನ ಮ್ಯಾಲೆ. ಯಾಕೆ ಇದೊಂದು ಕೋಪ ನಿನಗೆ? ಇದು ನ್ಯಾಯನಾ, ಇದು ನೀತಿನಾ? ನನ್ನ ಮೇಲೆ ಕರುಣೆ ಇಲ್ವಾ, ನನ್ನ ಮೇಲೆ ಪ್ರೀತಿ ಇಲ್ವಾ? ಓ ಲಕ್ಷ್ಮಿ ಅವರೇ.
ಹಾ ಅದ್ ಪುಟ್ಟಿ ಎತ್ಕೊಂಡ್ ಬರೋಗು, ಹೋಗು ತಲೆ ಮ್ಯಾಕ ಎತ್ಕೊಂಡ್ ಬರ್ಬೇಕು, ಪಟ್ನ ಎತ್ಕ ಎತ್ಕ ಎತ್ಕ.
ಹಾ ನಾನು ಅದನ್ನ ಎತ್ಕೊಂಡ್ಬರ್ಬೇಕಾ? ಹ್ಞೂ, ನನ್ನ ಕೈಲಿ ಆಗಕ್ಕಿಲ್ಲ ಕಣಪ್ಪ, ಆಗಕ್ಕಿಲ್ಲ ಆಗಕ್ಕಿಲ್ಲ.
ಓಂ ಬಾಂ ಬೂಮ್ ಬುಸ್.
ಬುಸು ಬುಸು ಬೇಡ, ನಾನು ಈಗ ಎತ್ಕೊಂಬತ್ತೀನಿ ಎತ್ಕೊಂಬತ್ತೀನಿ ಎತ್ಕೊಂಬತ್ತೀನಿ. ಹ್ಞೂ, ಈ ಗುಮ್ಮಿ ಎಲ್ಲ ಕೆಲಸ ಮಾಡ್ತಾಳೆ, ಎಲ್ಲ ಕೆಲಸ ಮಾಡ್ತಾಳೆ. ನನಗೂ ಒಂದು ಕಾಲ ಬರಲಿ, ನಿನ್ನೊಂದು ಕೈ ನೋಡ್ಕೊಂತೀನಿ. ಏ ಲಕ್ಷ್ಮಿ ಆಲೂಗಡ್ಡೆ ಮಕ್ಕಳೇ, ನಿನಗೆ ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ನನ್ನ ಕೈಯಾಗ ಆಯ್ತಿಲ್ಲ, ಇದು ತೂಕೈತಿ, ಪುಟ್ಟಿ ತೂಕೈತಿ, ಹೊರದ್ರಾಗ ನಾನು ಸಾಯ್ತೀನಿ ನಾನು ಸಾಯ್ತೀನಿ.
ನನಗೆ ಗೊತ್ತೈತಿ ಎಂಡ ತೂಕಿರುತ್ತಂತೇಳಿ, ಆ ಪುಟ್ಟಿ ತೂಕೈತಿ ನನಗೆ ಗೊತ್ತೈತಿ. ವರ ವರೇ ಮುಚ್ಕೊಂಡು ವರ್ರೆ, ನಿನ್ನ ಇವತ್ತು ಐ ಅನಿಸ್ತೀನಿ ವರ್ರೆ.
ಅಲ್ಲ ಕಣ್ ಲಕ್ಷ್ಮಿ, ನೀನು ಹೇಳ್ದಂಗೆ ಕೇಳ್ತೈತಲ್ಲ ಮೀ ಇದು ಗುಮ್ಮಿ. ಹಾ, ನೆನ್ನೆ ಎಲ್ಲ ನಿನ್ನ ನೈ ಅನಿಸ್ತಿ, ಇವತ್ತು ಅದೇ ಅಯ್ಯ ಅಂತೈತಲ್ಲೇ.
ಇವತ್ತೇನು ಐ ಅನಿಸ್ತೀರದು, ನಾಳೆಗ ಮೊಸರು ಪಾತ್ರೆ ಎಲ್ಲ ತೊಳಸ್ತೀನಿ ಕಣ. ಇವತ್ತು ಎಷ್ಟು ಗಂಟೆಗೆ ಬಂದ ನಾಳೆ ಅಷ್ಟು ಗಂಟೆವರೆಗೂ ನಮ್ಮ ಮಟ್ಟಿ ಕೆಲಸ ಮಾಡ್ಬೇಕು. ಬರೀ ಎಂಡೆ ಒಂದೇ ಹೆಸ್ರಾಕ್ಸೋದು, ಮೊಸರು ಪಾತ್ರೆ ಎಲ್ಲ ತೊಳಸ್ತೀನಿ ನಾನು. ಏನು ಗುರೈಸಕತ್ತಿ, ಕಣ್ಗುಡ್ಡೆ ಕಣ್ಗುಡ್ಡೆ ತಕ್ಕೊಡ್ತೀನಿ. ಎತ್ಕ ನಡಿ ಎಂಡೆ, ಎತ್ಕ ನಡಿ, ಪಟ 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 ನಡಿಬೇಕು ನಡಿ.
ಇದು ಯಾರು ಬರೆದ ಕತೆಯೋ, ನನಗೆ ನಾನೇ ಬರ್ಕಂಡ ಗೀತೆಯೋ, ಈ ಎಂಡೆಯ ತಕ್ಕ ಕರ್ಮ ನಂಗೆ ಯಾಕೆ, ನಾನು ಯಾಕಾದ್ರೂ ಇವಳನ್ನ ಕೆಣಕೋದ್ನೋ, ಇದು ಯಾರು ಬರೆದ ಕತೆಯೋ.
ಪಟ ಪಟ ನಡಿ. ಓ ನಿಂತ್ಕೊಂಡು ನಿಂತ್ಕೊಂಡು ಆಡಾಡಿದ್ರೆ ಎಲ್ಲಿಗೆ ಎಂಡೆ ತಗೊಂಡೋಗತ್ತಿ? ಆಮ್ಯಾಗ ಮಂದಿ ಮನೆ ಬಾಗ್ಲು ಮುಂದಕ್ಕೆ ಹಾಕಿ ಅಂದ್ರೆ ಕಪಾಲ್ ಕಪಾಲು ಇದೈತವ. ತಗಿ ತಗಿ ಪಟ ಪಟ ತಗಿ.
ಮಿಂಟ್ರು ಕೊಡ್ತಾಳೆ, ಬಾ ಬಾ ನಿನ್ಗೈತಿ ನನ್ನ ಕೈಯಾಗ ತಗ್ಲಾಕ ನೀನು. ಈಗ ನೀನು ಕೊಟ್ರ ರೋದ್ನೆ ಅಲ್ಲ, ನಾನು ಕೊಡ್ತೀನಿ ನಿನಗೆ ರೋದ್ನೆ ಅಂದ್ರೆ ಏನೋ ಅಂತೇಳಿ ಬಾ. ಅಲ್ಲ ಕಣೆ ಲಕ್ಷ್ಮಿ, ಆ ಗುಮ್ಮಿ ನೋಡಿ ಕೈಯಾಗ ಹಿಡ್ಕೊಂಡು ಹೋಯ್ತಿರೋದು ಎಂಡಿಯ. ಒಬ್ಬೊಬ್ಬ ಭಾರಿ ಐತೆ ಬಿಡು, ನಾನೇನೋ ಅನ್ಕೊಂಡ್ಬಿಟ್ಟಿದೆ ಇದನ್ನ ಗುಮ್ಮಿಯ.
ಈ ಲಕ್ಷ್ಮಿ ಹೇಳೋಳಂದ್ರ ಗುಮ್ಮಿನೂ ಬರ್ಬೇಕು, ರೋನು ಬರ್ಬೇಕು. ನಡಿ ನಡಿ ಪಟ ಪಟ. ನನ್ನನ್ನೇನ ಮಲಗಿರೋಣ ಬೆಡ್ಶೀಟ ತೆಗ್ದು ಮಕ್ಕಕ್ಕೆಲ್ಲ ಕೌಚಕ್ಕೆ ನಿನ್ನ ಹೆಂಗ್ ಮಾಡಿ ನಡಿ, ನಿನ್ನ ಎಂಡೆ ಒಳಕ್ ಬೀಳಿಸ್ತೀನಿ ಮಿಂಟ್ರು ಕೊಡ್ತಾಳೆ ಬಾ ನಿನ್ಗೈತಿ.
ಯಾರ ಲಕ್ಷ್ಮಿದು ಅಕ್ಕ ಗುಮ್ಮಿದು ಕೈಲಿ ಕೆಲಸದ ಸ್ಟಾರ್ಟ್ಗೆ ಮಾಡಿಸ್ಬಿಟ್ಟಿದ್ರ. ಸಗಣಿದು ಹೆತ್ತಾಗ್ತಾ ಇದೆ ಗುಮ್ಮಿದು ಗುಮ್ಮಿದು ಗುಮ್ಮಿ. ಹಾಯ್ ಹಾಯ್ ಹಾಯ್. ಈ ಮಿಂಟ್ರು ಕೊಡ್ತಾಳೊಬ್ಳು ಬಂದು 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 ನನ್ಗೆ ಬಟ್ಟೋರ್ತಾಳೆ. ನಾನು ಮದುವೆ ಆಗಬಾರ್ದು ಅಂತೇಳಿ ನಾನು ರತಿ ಹಂಗೆ ಏನ್ಬಿಟ್ಟು ನಾನು ಸತ್ತೆ. ಆದ್ರೆ ನೋಡಿ ಇವರೆಲ್ಲ ಸೇರ್ಕೊಂಡು ನನ್ನ ಗೋಳಿ ಕಂತವ್ರು. ಇವಾಗ ಅನ್ಸಕತ್ತೈತಿ, ನಾ ಸಾಯ್ಬಾರ್ದಿತ್ತು, ನಾನು ಮನುಷ್ಯಲಾಗಿರ್ಬೇಕಿತ್ತು. ಅವಾಗ ಇವ್ರನ್ನೆಲ್ಲ ಒಂದು ಕೈ ವಿಚಾರಿಸ್ಕೊಂತಿದ್ದೆ.
ಹಾ ವಿಚಾರ್ಸ್ಕಂತಿ ವಿಚಾರ್ಸ್ಕಂತಿ ಪಟಾಪಟ್ ನಿತ್ಕೊಂಬ. ನಿನ್ಗ ಬಾರಾಗಿ ಮಂದಿ ಮನೆ ಬಾಗ್ಲ ಹತ್ರ ಚೆಲ್ಲಿ ಅನ್ಕ ನಿನ್ ಕೈಗ ಮತ್ತ ಇನ್ನ ಎತ್ತಕಿಸ್ತೀನಿ. ಮಂದಿ ಮನೆ ಹತ್ರ ಇರೋದು ಅವ್ರದ್ದು ಎಲ್ಲಾನೇ ಎತ್ತಕಿಸ್ತೀನಿ ಬಾ.
ಹಾ ಬೇಡ ಬೇಡ, ಬಂದೆ ಬಂದೆ ಬಂದೆ. ಯಾರ ಲಕ್ಷ್ಮಿದು ಅಕ್ಕ ಬುರುಡದ ಸ್ವಾಮಿ ಹತ್ರ ಇತ್ತಲ್ಲ ಅದು ಕೈದು, ಹಾ ಅದು ನಿಮ್ದು ಕೈಗೆ ಬಂದ್ಬಿಟ್ಟಿದೆ. ನಿಮ್ದಕ್ಕೆ ಏನು ಅವ್ರದಕ್ಕೆ ಕಿತ್ಕೊಂತ ಬಂದ್ಬಿಟ್ರಿ.
ನಾನು ಅಂದ್ರೆ ಏನ್ ಅನ್ಕೊಂಡಿ, ಎದುರಿಸ್ಬೇಕಂದ್ರೆ ಎದುರಿಸ್ಬೇಕಷ್ಟೇ. ಹ್ಞೂ ನಾನು ಆಡ್ತಾ ಬೇಕಾದ್ರೆ ಕಿತ್ಕೊಂಡ್ ಬರ್ತೀನಿ, ನಾನ್ ಸುಮ್ನೆ ಬಿಡೋಳಲ್ಲ. ನೋಡು ನಮ್ ಜಯಮ್ಮ ಮಿಕ್ ಮಿಕ್ಕಿ ಹಂಗೆ ನನ್ನಿಂದನೇ ಬರಕತ್ತಾಳ. ಹ್ಞೂ ಅವಳಿಗೆ ನಂಬಕ ಆಗ್ತಿಲ್ಲ ನಾ ಇಸ್ಕೊಂಡ್ ಬಂದಿನೇನೋ ಅಂತೇಳಿ.
ಯಾರ ಲಕ್ಷ್ಮಿದು ಅಕ್ಕ, ನಿಮ್ದಕ್ಕೆ ಜಯಮ್ಮದು ಅಕ್ಕ ತುಂಬಾ ಶಾಕ್ಗೆ ಹಾಕ್ಬಿಟ್ಟಿದ್ದಾರೆ. ನಿಮ್ದಕ್ಕೆ ಹೋದ್ ಕಡೆ ಬರ್ತಾ ಇದ್ದಾರೆ, ನಿಮ್ದಕ್ಕೆ ಮಂತ್ರದ ಹಿಂದ ಹೇಳ್ಬಿಟ್ರಾ?
ಎತ್ಕ ನಡಿಯೇ ಎಂಡೆ ಎತ್ಕ ನಡಿಯೇ ಪಟ ಪಟ್ನೆ ನಡಿಯೇ ನಡಿಯೇ, ಇನ್ನ ಏಟದ್ ಮಾಡ್ತೀನಿ ನಡಿಯೇ. ಓ ಇಲ್ಲೇ ಕುಂತಿರಿ ಐತಿ ಏನ, ನಡಿ ನಡಿ.
ಈಕಿ ಒಬ್ಬಾಕಿ ಎತ್ಕನಡಿ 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 ಏನೇ ಎತ್ಕೊಂಡು ಹೋಗೋದು? ಈ ಪುಟ್ಟಿನ ಹಿಡ್ಕೊಳಕ್ ಆಗ್ತೈತೇನ? ನನ್ನೇನು ಮನುಷ್ಯ ಅನ್ಕೊಂಡವಳೆ, ಗುಮ್ಮ ಅನ್ಕೊಂಡವಳೆ? ನನ್ ಗುಮ್ಮಿನೇ ಆದ್ರೆ ಏನ್ ಮಾಡ್ಲಿ? ಇದು ಎತ್ತಕ್ಕೆ ಐತಿಲ್ಲ ನನ್ನ ಕೈಯಾಗ. ನನ್ನೇನು ರಾಕ್ಷಸಿ ಅನ್ಕೊಂಡ್ಬಿಟ್ಟವಳೇನ ಈಕೆ? ಓದ್ಬೇಕು ಅವಾಗ ಗೊತ್ತಾಗುತ್ತೆ ಈಕೀಗ. ಹ್ಞೂ ಹೆಂಗಿದ್ದೊಳ್ಳೆ ಹೆಂಗ್ ಮಾಡ್ಬಿಟ್ಲು, ಎಂಡೆ ಎತ್ತಕ ಥರ ಮಾಡ್ಬಿಟ್ಲಿಕ್ಕಿ ನನ್ನ.
ಅಯ್ಯ ಅಯ್ಯ ಅತ್ತೆ ಅತ್ತೆ ಅತ್ತೆ, ದೇವದ ಕೈಯಾಗ ದೇವದ ಕೈಯಾಗ ಎಂಡೆ ಎತ್ತಕತ್ತಕತ್ತಿ. ಅಯ್ಯ ಸಗಣಿ ಎತ್ತಕೈತಿ ಇದೆ ವಾ, ಸಗಣಿ ಎತ್ತಕೈತಿದೆ ವಾ, ಊರಿಗೆಲ್ಲ ಸಾರಿಸ್ಬೇಕಿದ್ದನ. ಹ್ಞೂ ಎಲ್ಲಾರು ಬಂದು ನಿಂತ್ಕೊಂಡು ಫೋಟೋ ತಗೋಬೇಕು, ಫೋಟೋ ಫೋಟೋ ಫೋಟೋ.
ನಾನಂದ್ರೆ ಏನ್ ಅನ್ಕೊಂಡಿರ? ಈ Lakshmi Lakshmi talented talented girl.
ಅರ್ರೆ ಲಕ್ಷ್ಮಿದು ಅಕ್ಕ, ನಿಮ್ದಕ್ಕೆ ನಾವು ಫ್ಯಾನ್ಗೆ ಆಗ್ಬಿಟ್ವಿ ನೋಡಿ ಇವತ್ತು. ನಿಮ್ದಕ್ಕೆ ಗುಮ್ಮಿದು ಆ ಗುಮ್ತಾ ಇದ್ದೀರಾ ಸರಿಯಾಗಿ, ಅದಕ್ಕೆ ಕೈಯಲ್ಲಿ ಸಗಣಿದು ಹೆತ್ತಕಿಸ್ತಾ ಇದ್ದೀರಾ. ಹೆತ್ತಾಕ್ಸಿ ಹೆತ್ತಾಕ್ಸಿ, ತುಂಬಾಗೆ ಖುಷಿಗೆ ಇದೆ ಇದು. ಅರ್ರೆ ಹಲ್ಲದು ಇವ್ರದಕ್ಕೆ ಗುಮ್ಮಿದಕ್ಕೆ ಹಲ್ಲದು ತೋರಿಸ್ಬಿಟ್ರಿ.
ನೋಡೆ ಆಲೂಗಡ್ಡೆ ಮುಕ್ದೋಳೆ, ಅಲ್ಲಕ್ ಸುರಿ, ಕರೆಕ್ಟ್ ಅಲ್ಲಕ್ ಸುರಿ. ಹಾ ಸಗಣಿ ಬೇಸ್ ಸುರಿಬೇಕು, ಇಲ್ಲ ಅಂದ್ರೆ ನೋಡು ನಿನ್ನ ಸುರಿದ ತಕ್ಬಿಡ್ತೀನಿ, ಸರಿನಾ? ಸುರಿ, ಹಾ ಬೇಸ್ ಸುರಿ.
ನಾ ಚಿಕ್ಕೋಳಿದಾಗ ರತಿ ರತಿ ಮನ್ ಮಾತೆ ತರ ಇದ್ದೆ. ಹ್ಞೂ ನಾನು ಅದಕ್ಕೆ ಗುಮ್ಮಿ ಅಂತ ಕಟ್ಕೊಂಡಿರೋದು. ಗುಮ್ ಗುಮ್ಮಕ್ಕ ಗುಂಡು ಗುಂಡು ಕೇಡ್ ಚಂದಿದ್ದಿ ಗೊತ್ತೇನಾ? ನಾನು ಮದುವೆ ಆಗ್ಬಾರ್ದು ಅಂತ ನ್ಯಾಣ ಸತ್ನಲ್ಲ, ಇವಾಗ ಅನ್ಸಕತ್ತೈತಿ. ನಾನು ಬದುಕಿರ್ಬೇಕಿತ್ತು, ಈ ಊರಕ್ಕ ಮದುವೆ ಆಗಿ ಬರ್ಬೇಕಿತ್ತು, ಅದು ನಿನ್ನ ಮಕ್ಳನ್ನ ಯಾರನ್ನ ಮದುವೆ ಆಗಿ ಬರ್ಬೇಕಿತ್ತು, ಇಲ್ಲ ನಿನ್ನ ಗಂಡನ್ನ ಇನ್ನೊಂದು ಹೆಂಡತಿಯಾಗಿ ಮದುವೆ ಆಗಿ ಬರ್ಬೇಕಿತ್ತು, ನಿನ್ಗ ಕಾಟ್ ಕೊಡ್ಬೇಕಿತ್ತು ಅಂತೇಳಿ ಇವಾಗ ಅನ್ಸಕತೈತಿ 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 ಅನ್ಸಕತೈತಿ.
ಕಾಮಿಡಿ ಕಾಮಿಡಿ, ಈ ಲಕ್ಷ್ಮಿನೇ ಕಾಮಿಡಿ ಮಾಡ್ತಾಳ, ನೀನ್ ಇನ್ನ ಕಾಮಿಡಿ ಮಾಡ್ತೀಯಲ್ಲ ಛತ್ರಿವಿಲಿ. ನೀನು ನನ್ಗೆ ಸೌತಿಯಾಗಿ ಬಂದಿದ್ರೆ ನಿನ್ ಗುಮ್ಮ ಆಗಲ್ಲ, ನಿನ್ನ ಗುಮ್ಮ ಈಗ ಪರ್ಮನೆಂಟ್ ಗುಮ್ಮ ನಾನೇ ಮಾಡ್ಬಿಡುವೆ ನನಗೆ ಸೌತಿಯಾಗಿ ಬಂದಿದ್ರೆ.
ಏನತ್ತೆ ನಿನ್ಗೆ ಸೌತೆಯಾಗಿ ಬರ್ತೀನಿ ಅಂತ ಹೇಳಿ ಐಡಿಯಾ ಪೈಡಿಯಾ ಹಾಕೊಂಡ್ಬಿಟ್ಟವಳೆ, ಹೆಂಗವಳೆ ನೋಡ ಛತ್ರಿಬಿಲಿ ಈಕಿ. ಆ ಬೋ ಈಕಿ ಗುಮ್ಮಿನ ಹುಷಾರಾಗಿ ಮಾಡ್ಕೊಳತ್ತೆ. ಆ ಮಂತ್ರದಿಂದ ದಂಡದಿಂದ ಭಸ್ಮ ಮಾಡ್ಬಿಡು, ಇಲ್ಲಾಂದ್ರೆ ಈಕಿ ಹಿಂಗ ಆಡ್ತಿರ್ತಾಳ.
ಇವನ ಬಲ್ವೀರ್ ನನ್ನ ಮಗ, ನಾವೇನೋ ತಮಾಷೆ ಮಾತಾಡಕತ್ತಿರ್ತೀವಿ, ಇವಂದೇ ಸಿಗಿಸ್ಲಿ ಅನ್ಕೊ ಬರ್ತಾನೆ. ಅಯ್ಯ ಎಂಡೆ ತಾನೆ ಎತ್ತಕ್ಬೇಕು, ಎತ್ತಕತ್ತಾನೆ ತಾನೆ, ಈ ಪುಟ್ಟಿ ಹೊರಗೆ ಗೊತ್ತಾಗುತ್ತೆ. ಹ್ಞೂ ನನ್ಗೆ ಪೂರ್ತಿ ಇಟ್ಕೊಳಕ್ಕೂ ಆಗಕ್ಕಿಲ್ಲ, ನಾನು ಇಲ್ಲೇ ಎತ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡ್ ಬರಕತ್ತಾನೆ ನೋಡು, ಏಡ್ ಧೈರ್ಯವಂತ ನಾನು.
ಮೊದಲು ಎಂಡೆ ಎತ್ತಕು, ಆಮೇಲೆ ಸೌತೆಯಾಗ ಕನ್ಸು ಕಾಣು. ಮೊದಲು ಸಗಣಿ ಎತ್ತಕು, ಆಮೇಲೆ ಸೌತೆಯಾಗ ಕನ್ಸು ಕಾಣು. ನನ್ ಗಂಡನ್ ಕಣ್ಣಾಕ್ಬೇಡ ಸೌತಿ, ನಾನು ನಿನ್ನ ಸುಮ್ನೆ ಬಿಡಕ್ಕಿಲ್ಲ. ನನ್ ಗಂಡನ್ ಕಣ್ಣಾಕ್ಬೇಡ ಸೌತಿ, ನಾನು ನಿನ್ನ ಸುಮ್ನೆ ಬಿಡಕ್ಕಿಲ್ಲ. ಎತ್ತಾಕು ಎತ್ತಾಕು ಸಗಣಿನ ಎತ್ತಾಕು.
ಅಪ್ಪ ಭಗವಂತ, ಈ ಸಗಣಿ ಸುರಿ ಅದ್ರೊಳಗೆ ನಾನು ಇವತ್ತು ತಿಥಿ ಎದ್ದೋಗೇನಿ. ನಾನು ತಿಥಿನೇ ಆಗ್ಬಿಡ್ತು ಅನ್ಕ ಇವತ್ತು, ನನಗೆ ತಿಥಿನೇ. ಹ್ಞೂ ನಾನು ತಿಥಿ ಆಗ್ಬಿಟ್ಟಿವ್ನಿ ಇವತ್ತು. ಯಪ್ಪ ಬೇಡಪ್ಪ ಬೇಡ, ಈ ಸಗಣಿ ಎತ್ತಕ ಗೋಳು ಬೇಡ, ನಿನ್ನೊಂದು ಗೋಳಿಕಂದು ನಾನು ನಿನ್ನ ಸೌತಿಯಾಗಿ ನಾನು ಇಂಥ ಕೆಲಸ ಎಲ್ಲ ಮಾಡೋ ತಾಣೆ ಬರೋಣ ನಂಗೆ ಬೇಡಪ್ಪ ಬೇಡ. ನಿಂಗೆ ಸೌತಿಯಾಗಿ ಬರೋಳಿರ್ಲಿ, ನಿಮ್ಮ ಮನೆಯಾಕ ಮಗಳಾಗಿ ಸೊಸೆಯಾಗಿ ಬರೋಳೇ ಸತ್ತೋಗ್ಬಿಡ್ತಾಳೆ.
ನಮ್ಮತ್ತೆ ನನ್ನ ಹೆಂಗ್ ನೋಡ್ಕೊಂತಾರ? ನಾನು ಸೊಸೆ ನಾನು ಹಂಗೆ ನೋಡ್ಕೊಳ್ಳೋದು. ಪಟ ಪಟ್ನ ಪುಟ್ಟಿ ಕೆಳ ಕೆಳಕಲೆ. ಹಾ ನಡಿ ಪಟ ಪಟ. ಏಟ್ ಇನ್ನ ಬಾಂಡೆ ತಿಕ್ಬೇಕು, ಇನ್ನ ಇದು ಪಾತ್ರೆ ತೊಳಿಬೇಕು, ಇನ್ನ ಬೋರ್ವೆಲ್ ಜಗ್ಬೇಕು. ನಡಿ ನಡಿ ನಡಿ.
ಅಯ್ಯೋ ತೂ ತೂ ತೂ, ಈ ಸಗಣಿ ಒಳಕ್ಕೆ ಬಿದ್ನಲ್ಲಪ್ಪ ನಾನು. ಅಯ್ಯಯ್ಯೋ ಈ ಗೊಬ್ಬರದೊಳಗೆ ಬಿದ್ನಲ್ಲ, ಅಯ್ಯಯ್ಯೋ ತೂ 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 ತೂ.
ನನಗ್ ಸೌತಿ ಆಗೋಳಗೆ ಇದೇ ಗತಿ ತಿಳ್ಕೊಂಡ್ಬಿಡು. ಸೌತಿಯಾಗ ಬರ್ತೀನಿ, ಅದಾಗ ಬರ್ತೀನಿ, ಇದಾಗ ಬರ್ತೀನಿ ಅಂತೇಳಿ ಭಾಳ ಕನ್ಸ್ ಕಾಣಕ್ ಹೋಗ್ಬೇಡ. ನನ್ನ ಮುಂದೆ ಕನ್ಸ್ಕೊಂಡವ್ರೆಲ್ಲ ಪುಡಿ ಪುಡಿ ಆಗ್ಬಿಟ್ಟವ್ರೆ. ಯಾರು ಹೇಳಿ? ಲಕ್ಷ್ಮಿ ಲಕ್ಷ್ಮಿ.
ಯಾರ ಲಕ್ಷ್ಮಿದು ಅಕ್ಕ ಇಷ್ಟುದ್ದ ಕೆಲಸ ಮಾಡ್ಬಿಟ್ಟು ನಿಮ್ದಕ್ಕೆ ಬಿಟ್ಬಿಟ್ರಾ ಈ ಗುಮ್ಮಿದು? ಇನ್ನೂ ಕೆಲಸದ ಮಾಡ್ಸಲ್ಲ ಈ ಗುಮ್ಮಿದು ಕೈಲಿ, ನಿಮ್ದಕ್ಕೆ ಹೇಳ್ಬಿಡಿ, ನಮ್ದಕ್ಕೆ ಮತ್ತೆ ಮೊನ್ನೆ ನಿಮ್ದು ಮನೆ ಹತ್ರ ಬಂದ್ಬಿಡ್ತೀನಿ.
ಅಭಿ ಪಿಕ್ಚರ್ ಕೆ ಬಾಕಿ ಹೋತಾ ಹೇ ಪಾತಿ. ಇವಾಗ ಬರೀ ಟ್ರೈಲರ್ ಅಷ್ಟೇ, ಇನ್ನ ಫಿಲಂ ಇನ್ನ ರಿಲೀಸ್ ಆಗಿಲ್ಲ. ಹ್ಮ್ ಕೈಯಾಗ ನಾಳೆ ಒತ್ತಿಸಿ ಪಾತ್ರೆ ಬಂಡೆ ಸಾಮಾನೆಲ್ಲ ಸಂಜೆ ತಿಕ್ಕಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಲಕ್ಷ್ಮಿನೇ ಎಲ್ಲ ತಿಳ್ಕೊಂಬಿಡು.
ಅದೇ ನೀನಂತೂ ಸೂಪರ್ ಕಣತೆ, ನಾನು ಬರ್ತೀನಿ ಕಣತೆ. ಅದ್ ಹೆಂಗ್ ಬೋರ್ ಹೊತ್ತುತ್ತೆ ಇದು, ಹೆಂಗ್ ಪಾದ ತೊಳಿತೆ ಅಂತ ನಾನು ನೋಡ್ಬೇಕು ಈ ಗುಮ್ಮಿ ಗುಮ್ಮಿ.
ಹಾಯ್ ಫ್ರೆಂಡ್ಸ್, ಇದು ಬರೀ ಟ್ರೈಲರ್ ಅಷ್ಟೇ, ಇನ್ನ ಫಿಲಂ ಬಾಕಿ ಬಾಕಿ ಐತಿ ಬಾಕಿ ಐತಿ. ನಾಳೆಗಿದ್ರ ಕೈಯಾಗ ಮನೆಯೆಲ್ಲ ಒರ್ಸಿಸಿ ಪಾತ್ರೆ ಎಲ್ಲ ತೊಳಸಿಲ್ಲ ಅಂದ್ರೆ ನನ್ನ ಹೆಸರು ಲಕ್ಷ್ಮಿನೇ ಅಲ್ಲ. ನೋಡ್ರಿ ಎಂತ ಪ್ಲಾನ್ ಮಾಡೀನಿ. ಆ ಬುಡ ಸ್ವಾಮಿ ಅಂತೂ ಬಂತ ದಂಡ ಕೊಡಕ್ಕಿಲ್ಲ, ಅದಕ್ಕೆ ಕುಲ್ಮಿ ಅವ್ರ ಹತ್ರ ಹೋಗಿ ಅದೇ ಕಬ್ಬಣದ ಇದ್ ಮಾಡ್ತಾರಲ್ಲ ಅವ್ರ ಹತ್ರ ಹೋಗಿ ಮಾಡಿಸ್ಕೊಂಡ್ ಹೋಗ್ಬಿಟ್ಟು ರೆಡಿ ಮಾಡಿ ಇತ್ತು ಅವ್ರ ಅಂಗಡಿಯಾಗ ತಕೊಂಡ್ ಓಡ್ ಹೋಗ್ಬಿಟ್ಟೆ ನಾನು. ಹೆಂಗೆ ಹೆಂಗೆ ನಾವು?
ಓಕೆ ವೀಕ್ಷಕರೇ, ಈ ಕಾಮಿಡಿ ಸ್ವಲ್ಪನಾದ್ರು ಇಷ್ಟ ಆಗಿದ್ರಾ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.